ನಮಸ್ತೆ, ಮತ್ತೊಂದು ಹೊಸ ವಿಡಿಯೋಗೆ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬಂದುಬಿಟ್ಟು ಮೊನ್ನೆ ವಿಡಿಯೋ ಮಾಡೋಕೆ ಹೋದಾಗ ನಮ್ಮ ಮಹೇಂದ್ರ ಗಾಡಿದು ಕಿಂಗ್ ಪಿನ್ ಕಟ್ಟಾಗಿತ್ತು. ಆ ಕಿಂಗ್ ಪಿನ್ನ ತೊಗೊಂಬಂದಿದ್ವಿ. ಅದನ್ನೆಲ್ಲ ಫಿಟ್ ಮಾಡೋದನ್ನ ಯಾವ ಥರ ಹಾಕ್ತೀವಿ, ಎಲ್ಲಿ ಕಟ್ಟಾಗಿತ್ತು, ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಫುಲ್ ತೋರಿಸ್ತೀನಿ. ಬನ್ನಿ ನೋಡೋಣ ವಿಡಿಯೋ ಹೇಗಿರುತ್ತಂತ.
ಹ್ಞೂ, ಸ್ವಲ್ಪ ಹೊಡಿ ಬರು ಊಟ.
ಈ ಕಡೆ ಕೊಡಿ, ಇಲ್ಲಿ ಕೊಟ್ಟ.
ಯಾಕ ಮಾಡಿ.
ಅಲ್ಲಿ ಆಕ್ಸಲ್ ಮ್ಯಾಗ ಬ್ಯಾಟ್ರಿ ಬಾಕ್ಸ್ ಮ್ಯಾಗ, ಆಕ್ಸಲ್ ಮ್ಯಾಗ ಇಡು. ಹ್ಞೂ, ಪನ ಎಲ್ಲ.
ಕೊಡೋದಾ ಬಸ್ತಿಯೇ? ಹ್ಞೂ.
ಹ್ಞೂ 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 ಕುಂಡಿರ್ತತೆ.
ಹ್ಞೂ, ಅನ್ನ ಬರ್ತೈತೆ, ತಿರುಗ್ತದೆ ಆ ಕಡೆಗೆ.
ಅಡಿ ಜೋರ ಗುಂಪು. ಹಂಗಲ್ಲ, ಇಲ್ಲಿ ನೋಡಿ ಹಿಂಗೆ ಗುಡ್ಡ.
ಕಿಂಗ್ ಪಿನ್ ತರಗ್ತದೆ.
ಕಡೆ ತೆಗಿ ಬರ್ಸಾಕ. ಎಷ್ಟು?
ಅದ್ರ ಒಳ ತುಂಬಲೆ.
ಇದ್ರಾಗ ತುಂಬ್ತೀವಿ, ಇದ್ರಾಗ ಅದ್ರಾಗ ಅವನಿಗೆ ತುಂಬ ಹೊರಗೆ ಬರ್ತೈತೆ ಮತ್ತೆ. ಹೊರಮಕ. ನೋಡು, ಕರೆಕ್ಟ್ ಆಗತ್ತೆ. ತಿರ್ಗ್ಸಂತ ಹ್ಞೂ, ಆತಷ್ಟ. ಜೋರ ಹೋಗತ್ತೆ. ಹ್ಞೂ ಹ್ಞೂ ನೋಡು ಪುಟ್ಟ, ಏಟೈತಿ.
ಇನ್ನೊಂದು ಸ್ವಲ್ಪ ಮ್ಯಾಕ್ ಬರ್ಬೇಕಿದು.
ಈಗ ನಾನು ಕುಂದರ್ಸು, ಗೊತ್ತಾಗತ್ತೆ.
ಯಾವ್ದು?
ಆರು ಕುಂದರ್ಸು.
ಇದು ಕುಂತಲ್, ಇದು ಓಟ ಕೆಳಗೆ ಇಲ್ಲಿ ಹಿಡಿಯಾಕತೈತಿ. ಇದಕ್ಕೆ ಮತ್ತೆ ಹರ್ಕಂತ.
ಎತ್ತು ಇನ್ನಟ್ಟು
ಎತ್ತಿಲ್ಲ ಅಂತ.
ಸ್ವಲ್ಪ.
ಈಗ ಹಂಗೆ ಹೊಡಿ ಚಾವಿನ ಹಿಡ್ಕಂತ ನಾವು ಅಡ್ಗಿನ ಮಕ್ಕನ ಹೊಡಿ.
ತಡಿ. ಎತ್ತಿಗೆ ಬಿಡು.
ಫುಲ್ ಹೊಡ್ಯಾಕ್ ಹೋಗ್ಬೇಕಾದ.
ಒಂದು ಸ್ವಲ್ಪ ಐದು ಸಾಕ ಹೊಡಿಬೇಕ.
ಕೆಳಕ್ಕೆ ಹೋತದಲ್ಲ ಈಗ.
ಈ ಮ್ಯಾಲ ಕರೆಕ್ಟ್ ಆದಂಗೆ, ತೆಳಗ ಸ್ವಲ್ಪ ಜಾಸ್ತಿ ಉಳ್ದೈತಿ ಗ್ಯಾಪ್.
ಹ್ಞೂ.
ಹಿಡ್ಕ.
ಇದ್ರ ಒಳಗೆ ಹೋಗೈತಿ ಇದ್ರಿಂತ್ರ.
ಕೆಳಗೆ ಒಂದು ಸ್ವಲ್ಪ ಹೆಚ್ಚಿಗೆ ಐತಿ, ಹೊಡಿಬೇಕು ಇನ್ನೊಂದು ಸ್ವಲ್ಪ ನಾವು.
ನೋಡ್ಕೊ.
ಹ್ಞೂ.
ಜಾಕ್ ತಂಬರ್ರಿ, ಕಿಂಗ್ ಪಿನ್ ಜಾಕ್ ಹೊಡಿ. ಏರ್ ನೋಡ್ರಿ ಮ್ಯಾಕ್.
ಏನಾಗಲ್ಲ ಸರಿ, ಅದಕ್ಕೆ ಹಿಂಗೆ.
ಹ್ಞೂ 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 ಹ್ಞೂ. ಹಂಗಲ್ಲ, ಸುತ್ತಿಗೆ ಹಿಡ್ಕ ಅದಕ್ಕೊಂದು ಒಂದು ಸುತ್ತಿಗೆ ಹಿಡ್ಕ, ಒಂದು ಸುತ್ತಿಗೆಲ್ಲಿ ಹೊಡಿ. ಹೆಂಗೆ ಅಲ್ಲಿ ನಿಂತ್ಕ ಹೊಡ್ಯಾಕ ಪಾಡಕತ್ತೇನಪ್ಪ? ಹಿಂಗೆ ಉಲ್ಟಾ ನಿಂತ್ಕ.
ಹಿಂಗೆ ಹಿಡ್ಕೊಂಡು ಹೆಂಗೆ ಹೊಡ್ಯಾಕ?
ಹಂಗಪ್ಪಾಜಿ, ಈಚೆಕ್ ನಿಂತ್ಕ. ಹಾಂ, ಏನ್ರ ಹಾಕತ್ತ ಅಲ್ಲ?
ಓ, ಲೂಸ್ ಆಕತಿ ಇದು, ಹಾಕತಿ ಲೂಸ್ ಆಕತಿ.
ಟೈಟ್ ಮಾಡ್ಕ. ಏನದು?
ಅದು ಕರೆಕ್ಟ್ ಆಗತ್ತೆ.
ಹ್ಞೂ.
ಹಂಗ ಉಚ್ಕಂತ.
ನೋಡಿ ಸಾಕ.
ಇಲ್ಲಿ ಇಕ್ಕಲ್ಲ ಇದನ್ನ ಹೊಸಾದ.
ತಮ್ಮ ಇದ್ರಾಗ ಕೈಯಾಗ ನಾನು. ಹಾಂ, ಕೊಡೋದಲ್ಲ ಲೇ.
ಬ್ಲೇಡ್ ಕಟ್ಟಕತ್ ನೋಡು ಅನ್ನ. ಬ್ಲೇಡ್ ಹೋಗಂಗಾಗ ಅನ್ನ. ಹಂಗ ಅನ್ಬೇಡ, ಆದ್ ಬಿಡ್ತಾ ಸ್ವಲ್ಪ.
ಸರಿಯಾದ ತಗಲ್ಲ ಬ್ಲೇಡ್.
ನಿನ್ನ ರಾತ್ರಿ ನಾನು ಅರ್ಧ ತೋರಿಸಿದ್ದೆ ವಿಡಿಯೋನ. ಅಂದರೆ ಈ ಪಿನ್ ಐತಲ್ಲ, ಇದು ಇದ್ರೊಳಗಡೆ ಹೋಗ್ತಿರ್ಲಿಲ್ಲ. ಇಲ್ಲಿ ಒಂದು ಸ್ವಲ್ಪ ಕ್ರಾಕ್ ಬಂದಂಗಾಗಿತ್ತು ಇದು. ಅಂದರೆ ಇದ್ರೊಳಗಡೆ ಹೋಗ್ತಿದ್ದಿಲ್ಲ. ಇದನ್ನು ಸ್ವಲ್ಪ ನಿನ್ನೆ ಡ್ರಿಲ್ ಮಾಡಿದ್ವಿ, ಅದಾದ್ಮೇಲೆ ಹೋಗ್ತಿರ್ಲಿಲ್ಲ. ನೈಟ್ ಆಗಿತ್ತಲ್ಲ, ಬೆಳಗ್ಗೆ ಕುಂದಿರ್ಸಿದ್ರೆ ಆಗುತ್ತೆ ಅಂತ ಬಿಟ್ಟಿದ್ವಿ. ನಾನು ಕಾಲೇಜಿಗೆ ಹೋಗಿದ್ದೆ. ಇವಾಗ ಆಲ್ರೆಡಿ ಇದನ್ನು ಹಾಕಿದ್ದಾರೆ ಎಲ್ಲ ಕರೆಕ್ಟಾಗಿ, ನೀವು ನೋಡ್ಕೋಬೋದು. ಈ ಥರ ಹಾಕಿದ್ವಿ. ಇದು ಕೆಳಗಡೆ ಇದನ್ನು ಹೊಸದೇ ತೊಗೊಂಬಂದು ಹಾಕಿದ್ದೀವಿ. ಇದು ಒಂದು ಸಾಪ್ನ ಫುಲ್ಲು. ಇದು ರಾಡ್ ಹೋಗಿರುತ್ತಲ್ಲ ಇಲ್ಲಿಂದ ಮೇಲ್ಗಡೆ, ಆ ರಾಡ್ ಇಲ್ಲಿ ಸೆಂಟ್ರಿಗೆ ಒಂದು ಹತ್ರ ಕಟ್ಟಾಗಿತ್ತು. ಇಲ್ಲಿಗೆ ಆಲ್ರೆಡಿ ಇಲ್ಲಿ ವೆಲ್ಡ್ ಮಾಡಿಸಿದ್ರು, ಸ್ವಲ್ಪ ಇಲ್ಲಿ ಕಟ್ಟಾಗಿತ್ತು ಅದು. ಅದಕ್ಕೆ ಅದನ್ನಷ್ಟೇ ಇಲ್ಲಿಂದ ಫುಲ್ ಇಲ್ಲಿವರೆಗೂ ಅದು ರಾಡ್ ಇರುತ್ತಲ್ಲ ಅಸೆಂಬ್ಲಿ, ಅದನ್ನು ತಂದು ಚೇಂಜ್ ಹಾಕಿದ್ದೀವಿ. ಈಗ ಕರೆಕ್ಟ್ ಆಗಿದೆ ಆಲ್ರೆಡಿ. ನೋಡ್ರಿ, ಎಲ್ಲ ಹೊಸ ಎಲ್ಲ ಹೊಸದು ಹಾಕೈತೆ ಅದು ಒಂದು ಸಾಮಾನ. ಈಗ ಕರೆಕ್ಟ್ ಆಗೈತೆಲ್ಲ. ಇಪ್ಪಟ್ಟು ನೋಡ್ಬೇಕು. ಅದು ಮೊನ್ನೆ ಮಾಡೋದಕ್ಕೆ ಹೋಗಿದ್ವಿ ವೀಡಿಯೋನ, ನೆಕ್ಸ್ಟ್ ವೀಡಿಯೋ ಅದ್ರದ್ದು ಹಾಕ್ತೀನಿ ನೋಡಿ.